ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗಾಗಲೇ ನಾವು ವಿಷ್ಣು ಸಹಸ್ರನಾಮದ ಅಶ್ವಿನಿ ನಕ್ಷತ್ರದ 3 ಪಾದಗಳಿಗೂ ಯಾವ ಯಾವ ಶ್ಲೋಕವು ಬರುತ್ತೆ ಅನ್ನೋದನ್ನು ಅದರ ಜೊತೆಗೆ ಅರ್ಥವನ್ನು ತಿಳಿದುಕೊಂಡಿದ್ದೀವಿ. ಅದೇ ರೀತಿ ಅಶ್ವಿನಿ ನಕ್ಷತ್ರದ 4ನೇ ಪಾದದ ಶ್ಲೋಕ ಇದಾಗಿದೆ. ಸರ್ವ ಶರ್ವ ಶಿವಸ್ಥಾಣುರ್ ಭೂತಾದಿರ್ನಿಧಿರವ್ಯಯಃ ಸಂಭವೋ ಭಾವನೋ ಭರ್ತ ಪ್ರಭವ ಪ್ರಭುರೀಶ್ವರಃ. ಅಂದರೆ ಸರ್ವಃ, ಸರ್ವಃ ಅಂದರೆ ಎಲ್ಲವೂ ಅಂತ ನಾವು ತಿಳ್ಕೊಂಡಿರುವಂತಹ ಅರ್ಥ. ಆದರೆ ವಿಷ್ಣು ಸಹಸ್ರನಾಮದಲ್ಲಿ ಒಂದೊಂದು ಪದಕ್ಕೂ 1000 ಅರ್ಥಗಳುಳ್ಳ ಒಂದು ಶ್ಲೋಕವಾಗಿರೋದ್ರಿಂದ ಇದಕ್ಕೆ ಏನೇನು ಅರ್ಥವಿದೆ ಅನ್ನೋದನ್ನು ನಾವು ನೋಡೋಣ. ಸರ್ವಃ ಅಂದರೆ ವಿಶ್ವಂ ಮತ್ತು ಸರ್ವ ಎರಡು ಸಮಾನಾರ್ಥಕವಾದ ನಾಮಗಳಾಗಿದೆ. ಭಗವಂತ ಸರ್ವ ಅಂದರೆ ಸರ್ವಸಮರ್ಥ, ಸರ್ವಗತ ಮತ್ತು ಸರ್ವ ಪರಿಪೂರ್ಣ ಅಥವಾ ಸರ್ವಗುಣಪೂರ್ಣ. ಸರ್ವ ಅಂದರೆ ಎಲ್ಲವನ್ನನ್ನು ತಿಳಿದವನು, ಎಲ್ಲೆಡೆ ತುಂಬಿರುವನು, ಎಲ್ಲ ಕಾಲದಲ್ಲೂ ಇರುವವನು, ಎಲ್ಲದಕ್ಕೂ ಕಾರಣನಾದವನು ಮತ್ತು ಪರಿಪೂರ್ಣನಾದವನು. ಶರ್ವಃ ಅಂದರೆ ಶರ್ವ ಅಂತ ಅಂದರೆ ಶಿವನೊಳಗೆ ನೆಲೆಸಿ ಸಮಸ್ತ ಜಗತ್ತನ್ನು ಸಂಹಾರ ಮಾಡುವವನು, ದುರ್ಜನರಿಗೆ ಪಾಪಿಗಳಿಗೆ ದುಃಖವನ್ನು ಕೊಡುವವನು ಶರ್ವ. ಮನೋನಿಯಾಮಕರಾದ ರುದ್ರದೇವರು 9ನೇ ಅದ್ಭುತವಾದ ಸೃಷ್ಟಿಯೇ ರುದ್ರದೇವರಾಗಿದ್ದಾರೆ. ಎಲ್ಲರೊಳಗೂ ನಿಲ್ಲಿಸಿರುವವನೇ ಭಗವಂತ ಅಂದರೆ ರುದ್ರದೇವರ ಒಳಗಡೆ ನಿಂತಿರುವವನು ಭಗವಂತನೇ ಆಗಿರ್ತಾನೆ. ಆದ್ದರಿಂದ ಅವನು ಶಿವನೊಳಗೆ ನೆಲೆಸಿ ಸಮಸ್ತ ಜಗತ್ತನ್ನು ಸಂಹಾರ ಮಾಡುವವನು ಮತ್ತು ದುರ್ಜನರಿಗೆ ಪಾಪಿಗಳಿಗೆ ದುಃಖವನ್ನು ಕೊಡುವವನೇ ಶರ್ವ. ಶಿವಃ ಅಂದರೆ ಮೂರನೇ ಪದದ ಅರ್ಥ ಶಿವಃ. ಶಿವ ಅಂತ ಅಂದರೆ ಮಂಗಳಕಾರಕ, ಶುಭಕಾರಕ. ಶ ಅಂದರೆ ಸುಖ, ಶಿವ ಎಂದರೆ ಜ್ಞಾನಾನಂದ ಹಾಗೂ ಪರಮ ಮಂಗಳ ಸ್ವರೂಪನಾದವನು, ಮಂಗಳ ರೂಪಿಯಾದವನು ಎಂಬುದೇ ಶಿವಃ. ಸ್ಥಾಣುಹು ಅಂದರೆ ಸ್ಥಾಣು ಎಂದರೆ ಚಲಿಸದ ಎನ್ನುವ ಅರ್ಥವನ್ನು ಕೊಡುತ್ತೆ. ಆದರೆ ಭಗವಂತ ಸರ್ವಗತ ಆದ್ದರಿಂದ ಆತ ಸ್ಥಾಣು. ಆತ ಚಲಿಸದೇ ಮಲಗಿದ್ದರೂ ಕೂಡ ಎಲ್ಲ ಕಡೆ ತಲುಪಬಲ್ಲವನು. ಏಕೆಂದರೆ ಬಿಂಬ ರೂಪವಾಗಿ ಪ್ರತಿಯೊಂದರಲ್ಲೂ ಭಗವಂತನು ಇದ್ದಾನೆ. ಆತ ಆಕಾಶದಕ್ಕಿಂತ ದೊಡ್ಡವ ಹಾಗೂ ಪರಮಾಣುಗಿಂತ ಚಿಕ್ಕವ. ಚಲಿಸಿದಂತೆ ಕಾಣುವ, ಚಲಿಸದೇ ಇರುವವನೇ ಸ್ಥಾಣುಹು.
ಆದ್ದರಿಂದ ಭಗವಂತನನ್ನು ಸ್ಥಾಣು ಅಂತ ಕರೀತಾರೆ. ಭೂತಾದಿ, ಭೂತಾದಿ ಅಂತ ಅಂದರೆ ಎಲ್ಲ ಭೂತಗಳ ಆದಿ, ಎಲ್ಲ ಜೀವಗಳ, ಎಲ್ಲ ಜಡಗಳ, ಎಲ್ಲ ಚರಾಚರಾತ್ಮವಾದ ಹಾಗೂ ಚೇತನಾತ್ಮಕವಾದ ಪ್ರಪಂಚಕ್ಕೆ ಆದಿ ಕಾರಣನಾದವನೇ ಭೂತಾದಿ. ಅಷ್ಟೇ ಅಲ್ಲದೆ ಈ ಎಲ್ಲ ಭೂತಗಳನ್ನು ತನ್ನಲ್ಲಿರಿಸಿಕೊಂಡು ಪಾಲನೆ ಮಾಡ್ತಾ ಇದ್ದಾನೆ. ಕೊನೆಗೆ ಸಂಹಾರ ಮಾಡುವವನು ಅವನೇ. ಆದ್ದರಿಂದ ಸಮಸ್ತ ಚರಾಚರಾತ್ಮಕವಾದ ಚೇತನವುಳ್ಳ ಚೇತನಾತ್ಮಕವಾದ ಪ್ರಪಂಚದ ಸೃಷ್ಟಿ ಸ್ಥಿತಿ ಸಂಹಾರಕ್ಕೆ ಕಾರಣನಾದವನೇ ಭೂತಾದಿ. ಅಲ್ಲದೆ ಭೂತರು ಅಂದರೆ ಮುಕ್ತರು ಅಂತಲೂ ಕರೀತಾರೆ. ಮುಕ್ತರಿಗೆ ಮುಕ್ತಿಯನ್ನು ಕರುಣಿಸುವವನೇ ಭೂತಾದಿ. ನೋಡಿ, ನಮ್ಮಂತಹ ಸಾಮಾನ್ಯ ಮನುಷ್ಯರಿಗೆ ಗೊತ್ತಿರುವಂತಹ ಅರ್ಥವೇನಿದೆ, ಆದರೆ ಸಹಸ್ರನಾಮಗಳಲ್ಲಿ ನಮ್ಮ ಹಿರಿಯರು ವೇದವ್ಯಾಸರು ಹಾಗೂ ಭೀಷ್ಮಾಚಾರ್ಯರ ಬಾಯಿಯಿಂದ ಬರುವಂತಹ ಸ್ತುತಿ ಇಂದ ಇರುವಂತಹ ಅರ್ಥವೇನಾಗಿದೆ ಅಂತ. ಇದೇ ನಮಗೂ ಅವರಿಗೂ ಇರುವಂತಹ ದೊಡ್ಡ ವ್ಯತ್ಯಾಸ. ಮುಂದಿನ ಪದ ನಿಧಿರವ್ಯಯ. ನಿಧಿಹಿ ಅವ್ಯಯ, ನಿಧಿರವ್ಯಯ. ನಿಧಿ ಅಂದರೆ ಕೊಪ್ಪರಿಗೆ, ಹೊತ್ತಿಟ್ಟ ಸಂಪತ್ತು. ಭಗವಂತನಿಗೆ ಅರಿವೇ ದೊಡ್ಡ, ಅತಿ ದೊಡ್ಡ ಅಂದರೆ ಅವನಿಗೆ ಕರಗದವನು, ಅಳಿಯದವನು, ಸಂಪತ್ತನ್ನು ನಾಶ ಮಾಡದವನು, ಅವನಿಗೆ ಅವ್ಯಯ ಅಂತಲೂ ಕರೀತಾರೆ. ನಿಗೂಢವಾದ ಹೃದಯ ಗುಹೆಯೊಳಗೆ ಅಡಗಿರುವ ಹೃತ್ಮಬಲ ಮಧ್ಯ ನಿವಾಸಿಯಾದ ಭಗವಂತ ಅಪೂರ್ವ ಹಾಗೂ ಅಮೂಲ್ಯವಾದ ನಿಧಿ ಉಳ್ಳವನು. ಅವನು ಅವಿ ಅಂದರೆ ಅವತಿ ಅಥವಾ ರಕ್ಷಕ ಅಂದ ಅರ್ಥ. ಹೃದಯ ಗುಹೆಯಲ್ಲಿ ಅಡಗಿರುವನಾಗಿರೋದ್ರಿಂದ ನಮ್ಮ ನಿರಂತರ ರಕ್ಷಣೆಯನ್ನು ಮಾಡುವವನು. ಆಯಾ ಎಂದರೆ ಎಲ್ಲ ಕಡೆ ಇರುವವನು, ನಮ್ಮ ಕ್ಷೇಮಕ್ಕೋಸ್ಕರ, ನಮ್ಮ ರಕ್ಷಣೆಗೋಸ್ಕರ ನಮ್ಮಲ್ಲಿ ಅಡಗಿ ಕುಳಿತಿರುವವನು ಹಾಗೂ ಎಲ್ಲ ಕಡೆ ಇರುವ ಅಪೂರ್ವ ನಿಧಿ ಚೈತನ್ಯ ಹಾಗೂ ಚೈತನ್ಯದಲ್ಲಿ ಅಡಗಿರುವವನೇ ನಿಧಿರವ್ಯಯ ಅಂತ ಕರೀತಾರೆ. ಅದೇ ರೀತಿ ಸಂಭವ. ಸಂಭವ ಎಂದರೆ ಭಕ್ತರು ಕರೆದಾಗ ತಾನೇ ತಾನಾಗಿ ಸಂಭವಿಸುವವನು, ಭೂಮಿಗೆ ಇಳಿದು ಬರುವವನು, ಜಗತ್ತಿನ ಸೃಷ್ಟಿಗೆ ಕಾರಣನಾಗಿರುವವನು ಹಾಗೂ ಜಗತ್ತಿನ ಪಾಲನೆಗೋಸ್ಕರ ತಾನೇ ತಾನಾಗಿ ಅವತರಿಸುವವನು. ಸಮೀಚೀನ ಭವ ಶ್ರೇಷ್ಠವಾದ ಉನ್ನತಿ ಅಥವಾ ಮುಕ್ತಿ ಯಾರಿಂದ ಸಿಗುತ್ತದೆಯೋ ಅವನೇ ಸಂಭವ. ಸಂಭವ ಅಂದರೆ ಹುಟ್ಟಿಲ್ಲ, ಸಾವಿಲ್ಲ, ಅವನು ನಿರಂತರವಾಗಿ ಇರುವವನು, ಎಲ್ಲೆಡೆ ಭಕ್ತರ ಒಂದು ಧ್ವನಿಗೆ ಕರುಣಿಸುವವನೇ ಸಂಭವ. ನಾವು ತಿರುಪತಿಗೆ ಹೋದಾಗ ತಿರುಪತಿ ಯಾತ್ರೆಯನ್ನು ಬುಕ್ ಮಾಡ್ಕೊಂಡು ಹೋಗದೇ ಇರೋರು ಹಾಗೆ ಹೋಗಿರ್ತಾರೆ, ಅವರಿಗೆ ಆ ಕಷ್ಟ ಗೊತ್ತಿರುತ್ತೆ. ಏನಂದರೆ ತಿರುಪತಿ ಯಾತ್ರೆ ಬೆಟ್ಟವನ್ನು ಹತ್ತಿರ್ತಾರೆ ಹಾಗೂ ದರ್ಶನಕ್ಕಾಗಿ ಎಷ್ಟೋ ತಾಸುಗಳ ಕಾಲ ವೆಯ್ಟ್ ಮಾಡಿರ್ತಾರೆ ಅವರು. ಹಾಗೆ ಕಳ್ಕೊಂಡು ಎಲ್ಲವನ್ನ ಕಾದು ನಿರೀಕ್ಷೆಯಲ್ಲಿ ಭಗವಂತನನ್ನು ನೋಡಬೇಕು ಅನ್ನೋ ಒಂದು ಕಾತುರತೆಯಿಂದ ಕಾಯ್ತಾ ಇರ್ತಾರೆ. ಆದರೆ ಸ್ವಲ್ಪ ಬೇಜಾರಾಗ್ಬಿಡುತ್ತೆ ಕೆಲವೊಂದು ಸಲ. ಆದರೆ ಭಗವಂತನನ್ನು ನೋಡಿದ ತಕ್ಷಣ ಆ ಆಯಾಸವೆಲ್ಲವೂ ಇಳಿದು ಹೋಗ್ಬಿಡುತ್ತೆ. ಅದೇ ದೇವರಲ್ಲಿರುವಂತಹ ಮಹಿಮೆ. ಭಗವಂತನ ನಮಗೇನು 1 ಅವರು, 2 ಅವರು ಅಥವಾ 3 ಅವರು ನಮ್ಮನ್ನೇನು ನೋಡೋಕ್ಕೆ ಬಿಡಲ್ಲ. ಆದರೆ ಸಿಗುವಂತಹ 5 ನಿಮಿಷ 5 ಸೆಕೆಂಡ್ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋ ಅಷ್ಟರಲ್ಲೇ ಆ ದರ್ಶನ ಆಗೋಗಿರುತ್ತೆ. ಅದನ್ನು ಕಣ್ಣನ್ನು ಮಿಟುಕಿಸಿ ಅಲ್ಲಿ ಎಲ್ಲರೂ ದೇವರ ಮೇಲೆ, ಭಗವಂತನ ಮೇಲೆ ನಾವು ನಿಗಾ ಇಟ್ಟು ನೋಡ್ತೀವಲ್ವ, ಆ ಸಮಯದಲ್ಲಿ ನಾವು ಪಟ್ಟಿದ್ದಂತಹ ತಿರುಪತಿಯ ಯಾತ್ರೆಯಲ್ಲಿ ಏನು ಕಷ್ಟ ಇರುತ್ತೋ ಆ ಕಷ್ಟವನ್ನು ಸಂಪೂರ್ಣವಾಗಿ ಹೊರಟೋಗಿ, ಆ ಆಯಾಸವೂ ಹೊರಟೋಗಿ ಮನಸ್ಸಿಗೆ ಒಂದು ಆನಂದ ಉಂಟಾಗತ್ತೆ, ಏನೋ ಒಂದು ಸಾಧಿಸಿದೀವಿ ಅಂತ. ಅದು ನಮ್ಮಲ್ಲಿ ಕೂತು ಭಗವಂತ ಮಾಡಿಸುವಂತಹ ಒಂದು ಯೋಜನೆ. ಅದಕ್ಕೆ ನಾವು ಸಂಭವ, ನಿರಂತರವಾಗಿ ಅವನನ್ನು ದರ್ಶನ, ಅವನ ಅಭಿಷೇಕವನ್ನು ನಾವು ನೋಡ್ತಾ ಕೂತಿದ್ರು ಕೂಡ ಆ ನೈಜ ರೂಪದ ಒಂದು ಸ್ವರೂಪವನ್ನು ನೋಡಿದಾಗ ನಮಗಾಗುವಂತಹ ಆನಂದ ತುಂಬಾ ಬೆಲೆಗೆ ಕಟ್ಟೋಕೆ ಆಗದೇ ಇರುವಂತಹ ಆನಂದ. ಅದೇ ಭಕ್ತಿ. ಭಾವನಃ ಅಂದರೆ ಒಬ್ಬೊಬ್ಬರೊಳಗಿದ್ದು ಅವರ ಭಾವನೆಗಳನ್ನು ನಿಯಂತ್ರಿಸುವ ಶಕ್ತಿಯಾದ ಭಗವಂತ ಭಾವನಃ. ಭಾವಂ ನಯತಿ ಭಾವನಃ ಅಂದರೆ ನಮಗೆ ಆನಂದವನ್ನು ಕೊಡುವವನು. ಭಾವಂ ಅಪನಯತಿ ಭಾವನಃ ಅಂದರೆ ನಾವು ಕೆಟ್ಟ ದಾರಿಯಲ್ಲಿ ನಡೆದಾಗ ನಮ್ಮನ್ನು ಸರಿದಾರಿಗೆ ತರಲು ನಮಗೆ ದುಃಖವನ್ನು ಕೊಡುವವನು. ಹೀಗೆ ನಮ್ಮ ಸುಖ ದುಃಖ ಕಾರಣಕ್ಕೆ ಎರಡಕ್ಕೂ ಕಾರಣನಾದ ಭಗವಂತನೇ ಭಾವನಃ. ಭರ್ತ ಅಂದರೆ ಎಲ್ಲವನ್ನ ಹೊತ್ತವನು, ಇಡೀ ವಿಶ್ವವನ್ನು ಧರಿಸಿದವನು, ವಿಶ್ವದ ಮೂಲಾಧಾರನಾದ ಭಗವಂತನೇ ಭರ್ತ. ಪ್ರಭವಃ ಅಂದರೆ ಎಲ್ಲಕ್ಕಿಂತ ಪ್ರಕೃಷ್ಟನಾಗಿರುವನು, ಎಲ್ಲಕ್ಕಿಂತ ವಿಶಿಷ್ಟನಾಗಿರುವನು. ಜ್ಞಾನಾನಂದ ಸ್ವರೂಪನಾದ ಭಗವಂತ ಪ್ರಭವಃ, ಯಾರು ಎಲ್ಲರಿಗಿಂತ ದೊಡ್ಡವನೋ, ಯಾರಿಂದ ಎಲ್ಲವನ್ನೂ ಎಲ್ಲಕ್ಕೂ ಎಲ್ಲದಕ್ಕೂ ಎತ್ತರಕ್ಕೆ ಏರಲು ಸಾಧ್ಯವೋ ಅವನೇ ಪ್ರಭವಃ. ಪ್ರಭಾವಃ ಬೇರೆ, ಪ್ರಭವಃ ಬೇರೆ. ಅದಕ್ಕೆ ಪ್ರಭವಃ ಅಂದರೆ ಇಲ್ಲಿ ಭಗವಂತನಿಗೆ ಮಾತ್ರ ಹೋಲಿಕೆ ಆಗತ್ತೆ. ಪ್ರಭುಹು ಅಂದರೆ ಭಗವಂತ ಸರ್ವ ಸಮರ್ಥ, ಆದ್ದರಿಂದ ಆತ ಎಲ್ಲರಲ್ಲೂ ಪ್ರಭು ಆಗಿರ್ತಾನೆ. ನಂತರ ಬರುವಂತಹ ಪದ ಈಶ್ವರಃ. ನಾವೆಲ್ಲರೂ ರುದ್ರದೇವರಿಗೆ, ಮನೋನಿಯಾಮಕರಾದ ರುದ್ರದೇವರಿಗೆ ನಾವು ಈಶ್ವರಃ, ರುದ್ರಃ, ಶಿವಃ, ಅಂತೆಲ್ಲ ಕರಿತೀವಿ. ಆದರೆ ಈಶರು ಎಂದರೆ ನಮ್ಮ ದೇಹ ಹಾಗೂ ಪ್ರಪಂಚಕ್ಕೆ ಸಂಬಂಧಪಟ್ಟ ಅಭಿಮಾನಿ ದೇವತೆಗಳು. ಉದಾಹರಣೆಗೆ ಶನಿ ಪೃಥ್ವಿಯ ಅಭಿಮಾನಿ ದೇವತೆ, ಅಂದರೆ ಭೂಮಿಗೆ ಅಭಿಮಾನಿ ದೇವತೆಯೇ ಶ್ರೀ ಗುರು ಶನೇಶ್ವರರು. ಬುಧ ನೀರಿನ ಅಭಿಮಾನಿ ದೇವತೆ, ಗಣಪತಿ ಆಕಾಶದ ಅಭಿಮಾನಿ ದೇವತೆ, ಸೂರ್ಯ ಕಣ್ಣಿನ ಅಭಿಮಾನಿ ದೇವತೆ, ಚಂದ್ರ ಕಿವಿಯ ಅಭಿಮಾನಿ ದೇವತೆ, ವರುಣ ನಾಲಿಗೆಯ ಅಭಿಮಾನಿ ದೇವತೆ, ಅಗ್ನಿ ಮಾತಿನ ಅಭಿಮಾನಿ ದೇವತೆ, ಇಂದ್ರ ಕೈಯ ಅಭಿಮಾನಿ ದೇವತೆ, ಯಜ್ಞ ಕಾಲಿನ ಅಭಿಮಾನಿ ದೇವತೆ, ಅನಿರುದ್ಧ, ಬೃಹಸ್ಪತಿ, ವರುಣ, ಮಿತ್ರ, ಇಂದ್ರ, ಕಾಮ, ಗರುಡ, ಶೇಷ, ರುದ್ರ, ವಾಯು ಇವರೆಲ್ಲರೂ ಮನಸ್ಸಿನ ಅಭಿಮಾನಿ ದೇವತೆಗಳು. ನಾವು ಅವಾಗವಾಗ ಹೇಳ್ತಾ ಇರ್ತೀವಲ್ಲ, ಮನಸ್ಸಿಗೆ ಮನೋನಿಯಾಮಕರಾದ ರುದ್ರದೇವರು ತುಂಬಾ ಅಭಿಮಾನಿ ದೇವತೆಯಾಗಿ ಒಳಗೊಂಡಿರ್ತಾರೆ. ಮನಸ್ಸು ಸರಿಗಿಲ್ಲ ಅಂದರೆ ಶಿವನ ದೇವಾಲಯಕ್ಕೆ ಹೋಗಿ ಅಂತ ಹೇಳ್ತಾರೆ. ಅದೇ ರೀತಿ ಇವರೆಲ್ಲರೂ ಕೂಡ ಅನಿರುದ್ಧ, ಬೃಹಸ್ಪತಿ, ವರುಣ, ಮಿತ್ರ, ಇಂದ್ರ, ಕಾಮ, ಗರುಡ, ಶೇಷ, ರುದ್ರ, ವಾಯು ಇವರೆಲ್ಲರೂ ಮನಸ್ಸಿನ ಅಭಿಮಾನಿ ದೇವತೆಗಳು. ಶ್ರದ್ಧೆಯ ದೇವತೆ ಸರಸ್ವತಿ. ಹೀಗೆ ಬೇರೆ ಬೇರೆ ದೇವತೆಗಳ ಸಮುದಾಯವಿದೆ. ಅದರಿಂದ ಈ ದೇವತೆಗಳ ಸಮೂಹ ನಮ್ಮ ದೇಹದಲ್ಲಿರುವ 15 ಬೇಲಿಗಳನ್ನು ನಿಯಂತ್ರಿಸುವರೇ ಈಶರು. ಈ ಎಲ್ಲ ದೇವತೆಗಳು ಅಖಂಡವಾದ ಭಗವಂತನ ನೀತಿಗೆ ಬದ್ಧರಾಗಿ ಕೆಲಸ ಮಾಡ್ತಿರ್ತಾರೆ. ಈ ಎಲ್ಲ ಈಶರಿಗೂ ವರನಾದ ಶ್ರೇಷ್ಠನಾದ ಈ ದೇಹದಲ್ಲಿರುವ ಸರ್ವ ನಿಯಾಮಕನಾದ ಭಗವಂತ ಈಶ್ವರ ಪ್ರಭುರೀಶ್ವರ ಅಂತ ಕರಿತೀವಿ. ನೋಡಿದ್ರ 33 ಕೋಟಿ ದೇವತೆಗಳು, 33,000 ಕೋಟಿ ದೇವತೆಗಳಿದ್ದಾರೆ ಅಂತ ಹೇಳ್ತಾರೆ. 33,000 ಕೋಟಿಗಳು ಯಾರ್ಯಾರಿದ್ದಾರೆ ನಮ್ಗೆ ಯಾರು ಗೊತ್ತೇ ಇಲ್ವಲ್ಲ ಅಂತ ಇಷ್ಟು ಜನಕ್ಕೆ ಗೊಂದಲವಿರುತ್ತೆ. ನಮ್ಮಲ್ಲಿ ಪ್ರತಿಯೊಂದು ಒಂದು ಆ್ಯಕ್ಷನ್ ಅಂತೀವಲ್ಲ, ಮಾಡೋ ಕೆಲಸಕ್ಕೂ ಮಾಡೋ ಕರ್ಮಕ್ಕೂ ನಾವಿರುವಂತಹ ದೇಹದಲ್ಲಿರುವಂತಹ ಪ್ರತಿಯೊಂದು ದೇಹದ ಅಂಗಾಂಗಗಳಿಗೂ ಒಬ್ಬೊಬ್ಬರು ಅಭಿಮಾನಿ ದೇವತೆಗಳಿದ್ದಾರೆ. ಇವರನ್ನೆಲ್ಲರನ್ನೂ ನಾವು ದೇವತೆಗಳ ಸ್ವರೂಪವಾಗಿಯೇ ನಾವು ಚಿಂತಿಸ್ತೀವಿ. ಇವರೆಲ್ಲರಿಗೂ ಒಳಗೆ ಕೂತು ಇಂತಹ ಕೆಲಸವನ್ನು ಇಂಥವರೇ ಮಾಡಬೇಕು ಅಂತ ಆಯೋಜಿಸಿ ಕಾಲಕ್ಕೆ ತಕ್ಕಂತೆ ಮಾಡುವವನೇ ನಮ್ಮ ಭಗವಂತ. ಅದರಿಂದ ಇವನನ್ನು ಈಶ್ವರ ಅಂತಲೂ ಕರೀತಾರೆ. ಇದು ಅಶ್ವಿನಿ ನಕ್ಷತ್ರದ 4ನೇ ಪಾದದ ಶ್ಲೋಕವಾಗಿರುತ್ತೆ. ಅಂದರೆ ಸರ್ವ ಶರ್ವ ಶಿವಸ್ಥಾನೂರ್ ಭೂತಾದಿ ನಿಧಿರವ್ಯಯ ಸಂಭವೋ ಭಾವನೋ ಭರ್ತ ಪ್ರಭವ ಪ್ರಭುರೀಶ್ವರ.
ಹೀಗೆ ಇದನ್ನು ಉಚ್ಚಾರಣೆ ಮಾಡಿ ಅರ್ಥಗರ್ಭಿತವಾಗಿ ತಿಳಿದುಕೊಂಡು ಆಯಾ ನಕ್ಷತ್ರದ ಹಾಗೂ ಈ ಅಶ್ವಿನಿ ನಕ್ಷತ್ರ ಯಾವಾಗಲೂ ಮೇಷರಾಶಿಗೆ ಬರುತ್ತೆ. ಆದ್ದರಿಂದ ನಕ್ಷತ್ರ ತಿಳಿದೇ ಇದ್ದವರು ಕೂಡ ಅಶ್ವಿನಿ ನಕ್ಷತ್ರದಲ್ಲಿ ಈ 4 ಶ್ಲೋಕಗಳನ್ನು ನಾನು ಏನು ಹೇಳ್ಕೊಟ್ಟೆ ಅಂದರೆ ಮುಂಚಿನಿಂದನೂ ಮೊದಲಿಂದನೂ ಅಶ್ವಿನಿ ನಕ್ಷತ್ರದ ಪಾದ 1ಕ್ಕೆ ಇರುವಂತಹ ಶ್ಲೋಕ, ನಂತರ 2ಕ್ಕೆ ಇರುವಂತಹ ಶ್ಲೋಕ, 3ಕ್ಕೆ ಇರುವಂತಹ ಶ್ಲೋಕ, ನಂತರ ಇವತ್ತು ಹೇಳಿದಂತಹ 4ಕ್ಕೆ ಇರುವಂತಹ ಶ್ಲೋಕವನ್ನು ಪಠಿಸಿಕೊಂಡ್ರೆ ಮೇಷರಾಶಿಯವರಿಗೆ ತುಂಬಾ ಒಳ್ಳೆಯದು. ಅದನ್ನು 21 ದಿನ ಬಾರಿ 21 ಸಲ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಆದರೆ ಸಮಯದ ಅಭಾವದಿಂದ ಎಲ್ಲರಿಗೂ ಅಷ್ಟೊತ್ತು ಹೇಳ್ಕೊಳ್ಳೋಕ್ಕಾಗದೇ ಇದ್ದರೂ ಕೂಡ ಒಂದು ಬಾರಿ ಆದರೂ ಹೇಳ್ಕೊಳ್ಳಿ. ಸಮಯ ಯಾರಿಗಿರುತ್ತೋ ಬರೀ ನಕ್ಷತ್ರಕ್ಕೆ ಮೀಸಲಿಡುವಂಥ ಶ್ಲೋಕವನ್ನು ಮಾತ್ರ ಅಲ್ಲದೆ ಎಲ್ಲ ಶ್ಲೋಕಗಳನ್ನು, ಸಹಸ್ರನಾಮದಲ್ಲಿರುವಂತಹ ಎಲ್ಲ ಶ್ಲೋಕವನ್ನು ಹೇಳ್ಕೊಳ್ಳಿ. ಸರ್ವ ರೋಗಕ್ಕೂ ಮುಕ್ತಿಯನ್ನು ಪಡೆಯಿರಿ ಅಂತ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.